ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ,
ಇಂದು ಏಪ್ರಿಲ್ ಆರು ಭಾನುವಾರ. ಇಂದಿನ ಶುಭ ಸಂದೇಶ ಯೋವಾನ ಎಂಟು ಒಂದರಿಂದ ಹನ್ನೊಂದು. ಈ ಒಂದು ಶುಭ ಸಂದೇಶ ಭಾಗದಲ್ಲಿ ನಾವು ದೇವರ ಕರುಣೆ, ಪ್ರಭು ಯೇಸು ಕ್ರಿಸ್ತರು ತನ್ನ ಜನರನ್ನು ಪ್ರೀತಿಸಿದರು ಹಾಗೂ ಅವರಿಗೆ ಸದಾ ಕ್ಷಮೆಯನ್ನು, ದಯೆಯನ್ನು ತೋರಿದರು ಎಂಬುದರ ಕುರಿತು ನಮಗೆ ತಿಳಿಸುತ್ತದೆ. ನಾವು ಅದೆಷ್ಟೇ ದೊಡ್ಡ ಪಾಪಿಗಳಾಗಿದ್ದರೂ ದೇವರ ಮುಂದೆ ನಾವು ಬಲಹೀನರಾಗಿ ನಿಂತಾಗ ನಮಗೆ ದೇವರು ರಕ್ಷಣೆಯನ್ನು ನೀಡುತ್ತಾರೆ, ಪಾಪ ವಿಮೋಚನೆಯನ್ನು ನೀಡುತ್ತಾರೆ ಎಂದು ಇಂದಿನ ಶುಭ ಸಂದೇಶದ ಮೂಲಕ ನಾವು ಅರಿತುಕೊಳ್ಳಬಹುದು. ಇಂದಿನ ಶುಭ ಸಂದೇಶದಲ್ಲಿ ಒಬ್ಬ ವ್ಯಭಿಚಾರಿಯಾದಂತಹ ಮಹಿಳೆಯು ಆಕೆ ವ್ಯಭಿಚಾರ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಧರ್ಮಶಾಸ್ತ್ರಿಗಳು ಫರಿಸಾಯರ ಕೈಗಳಿಗೆ ಸಿಲುಕಿಕೊಂಡಾಗ ಅವರು ಆ ಮಹಿಳೆಯನ್ನು ಪ್ರಭು ಯೇಸು ಕ್ರಿಸ್ತರ ಬಳಿಗೆ ಕರೆತರುತ್ತಾರೆ. ಅವರ ಉದ್ದೇಶ ಪ್ರಭು ಯೇಸು ಕ್ರಿಸ್ತರನ್ನು ಸಿಲುಕಿ ಹಾಕಲು. ಆ ಒಂದು ಕೆಟ್ಟ ಉದ್ದೇಶದಿಂದ ಬಂದಂತಹ ಧರ್ಮಶಾಸ್ತ್ರಿಗಳು, ಫರಿಸಾಯರು ಪ್ರಭು ಯೇಸು ಕ್ರಿಸ್ತರನ್ನು ಸಿಲುಕಿಸಿ ಹಾಕಲು ಅಥವಾ ಮಹಿಳೆಯನ್ನು ಸಿಲುಕಿ ಹಾಕುವುದರಲ್ಲಿ ವಿಫಲರಾಗುತ್ತಾರೆ. ಬದಲಾಗಿ ತಮ್ಮ ಪಾಪದ ಅರಿವನ್ನು ಪಡೆದು ತಮ್ಮಲ್ಲಿರುವ ನ್ಯೂನ್ಯತೆಗಳನ್ನು ಅರಿತು ಮನೆಗೆ ಹಿಂತಿರುಗುತ್ತಾರೆ. ಪ್ರಿಯರೇ, ಆ ಒಂದು ಮಹಿಳೆಯನ್ನು ಪ್ರಭು ಯೇಸು ಕ್ರಿಸ್ತರ ಬಳಿಗೆ ಕರೆತಂದಾಗ ಆಕೆಯ ಬಳಿ ಆಕೆಗೆ ನೆರವಾಗಿ ನಿಲ್ಲಲು ಯಾರೂ ಇರಲಿಲ್ಲ. ಎಲ್ಲರೂ ಕಲ್ಲುಗಳನ್ನು ಹಿಡಿದುಕೊಂಡು ಕೊಲ್ಲಲು ಸಿದ್ಧರಾಗಿದ್ದಂತಹ ಸಂದರ್ಭದಲ್ಲಿ ಪ್ರಭು ಯೇಸು ಕ್ರಿಸ್ತರು ಆಕೆಗೆ ನೆರವಾಗುತ್ತಾರೆ. ಆ ಧರ್ಮಶಾಸ್ತ್ರಿಗಳು, ಫರಿಸಾಯರು ಈ ಹೆಂಗಸನ್ನು ತಂದಾಗ ಆಕೆ ಒಬ್ಬಳನ್ನು ಮಾತ್ರ ತರುತ್ತಾರೆ. ವ್ಯಭಿಚಾರ ಮಾಡಲು ಒಬ್ಬಾಕೆಯಿಂದ ಸಾಧ್ಯವಿಲ್ಲ. ಅಲ್ಲಿ ಒಬ್ಬ ಪುರುಷನ ಉಪಸ್ಥಿತಿಯು ಸಹ ಇರಬೇಕಾಗಿತ್ತು. ಆದರೆ ಆ ಪುರುಷನನ್ನು ಅವರು ಕರೆದುಕೊಂಡು ಬರುವುದಿಲ್ಲ, ಬದಲಾಗಿ ಕೇವಲ ಮಹಿಳೆಯನ್ನು. ಏಕೆಂದರೆ ಆಕೆ ದುರ್ಬಲಳಾಗಿದ್ದರು, ಆಕೆ ಬಲಹೀನಳಾಗಿದ್ದಳು. ಬಲಿಷ್ಠನಾಗಿದ್ದಂತಹ ಪುರುಷನು ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡು ಹೋಗಿದ್ದ. ಇಂದು ಸಹ ನಮ್ಮ ಸಮಾಜದಲ್ಲಿ ನಡೆಯುತ್ತಿರುವುದು ಇದೆ. ಸಣ್ಣ ಪುಟ್ಟ ತಪ್ಪುಗಳು ಮಾಡಿದಂತಹ ಅಬಲರು, ದುರ್ಬಲರು, ಅಮಾಯಕರು ಶಿಕ್ಷೆಗೊಳಗಾಗುತ್ತಿದ್ದಾರೆ ಹಾಗೂ ದೊಡ್ಡ ದೊಡ್ಡ ತಪ್ಪು ಮಾಡಿರುವಂತಹ ವ್ಯಕ್ತಿಗಳು ಸುಲಭವಾಗಿ ಜಾಮೀನು ಪಡೆದುಕೊಂಡು ಹೊರಗೆ ಹೋಗುತ್ತಿದ್ದಾರೆ. ಪ್ರಿಯರೇ, ಅಂದು ಆ ಒಂದು ಸಂದರ್ಭದಲ್ಲಿ ಪ್ರಭು ಯೇಸು ಕ್ರಿಸ್ತರು ಈಕೆಯ ರಕ್ಷಣೆಗೆ ಬರುತ್ತಾರೆ ಹಾಗೂ ಅಲ್ಲಿ ನೆರೆದಿದ್ದವರ ಕಣ್ಣುಗಳನ್ನು ಸಹ ತೆರೆಯುತ್ತಾರೆ. ನಿಮ್ಮಲ್ಲಿ ಯಾರು ಯಾವುದೇ ರೀತಿಯಾದಂತಹ ಪಾಪವನ್ನು ಮಾಡಿಲ್ಲವೋ ಅಂಥವನು ಇವಳ ಮೇಲೆ ಮೊದಲನೆಯ ಕಲ್ಲನ್ನು ಬೀರಲಿ ಎಂದು.
ಇದನ್ನು ಕೇಳಿದ್ದೇ ಅಲ್ಲಿದ್ದಂತಹ ವ್ಯಕ್ತಿಗಳು ತಮ್ಮ ತಮ್ಮ ಜೀವನದ ಕುರಿತು ಚಿಂತಿಸಿದರು. ಆವಾಗ ಅವರಿಗೆ ತಿಳಿಯಿತು, ಆಕೆಗಿಂತ ಹೆಚ್ಚಾದ ಪಾಪಗಳು ನಮ್ಮಲ್ಲಿವೆ. ಆದ್ದರಿಂದ ಒಬ್ಬೊಬ್ಬರಾಗಿ ಅಲ್ಲಿಂದ ತೆರಳಿದರು. ಕೊನೆಯದಾಗಿ ಪ್ರಭು ಯೇಸು ಕ್ರಿಸ್ತರು ಮತ್ತು ಆ ಮಹಿಳೆ ಮಾತ್ರ ಇದ್ದರು. ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಾರೆ, ನಾನೂ ಸಹ ನಿನ್ನನ್ನು ಶಿಕ್ಷೆಗೆ ಒಳಮಾಡುವುದಿಲ್ಲ, ಹೋಗು, ಇನ್ನು ಮುಂದೆ ಪಾಪವನ್ನು ಮಾಡಬೇಡ ಎಂದು ಆಕೆಗೆ ಹೇಳಿ ಕಳಿಸುತ್ತಾರೆ. ಪ್ರಿಯರೇ, ನಾವು ಸಹ ನಮ್ಮ ಸಮಾಜದಲ್ಲಿ ಹಲವಾರು ಬಾರಿ ನಮ್ಮ ನಡೆಗಳಿಂದ, ನುಡಿಗಳಿಂದ ಇತರರ ಮೇಲೆ ಕಲ್ಲುಗಳನ್ನು ತೂರುತ್ತೇವೆ, ಅವರನ್ನು ಕೊಲ್ಲಲು ನಾವು ಸಿದ್ಧರಾಗುತ್ತೇವೆ. ಇತರರು ಸಣ್ಣ ಪುಟ್ಟ ಪಾಪಗಳು ಮಾಡಿದಾಗ, ತಪ್ಪುಗಳು ಮಾಡಿದಾಗ ಅವುಗಳನ್ನು ಎಲ್ಲರ ಮುಂದೆ ತಂದು ಅದನ್ನು ಪ್ರಚಾರ ಮಾಡಿ ಆದಷ್ಟು ಅವರ ಹೆಸರನ್ನು ಹಾಳು ಮಾಡಲು ನಾವು ಕಾಯುತ್ತಿರುತ್ತೇವೆ. ಆದರೆ ಇಂದು ನಾವು ಅರಿತುಕೊಳ್ಳಬೇಕು, ನಾವು ಇತರರ ಕುರಿತು ಕೆಟ್ಟದಾಗಿ ಮಾತನಾಡುವಾಗ, ಇತರರ ಆಪಾದನೆಗಳನ್ನು, ಇತರರ ತಪ್ಪುಗಳನ್ನು ನಾವು ಜಗತ್ತಿಗೆ ಎತ್ತಿ ತೋರಿಸುವಾಗ ಮೊತ್ತ ಮೊದಲನೇದಾಗಿ ನಾವು ನೋಡಿಕೊಳ್ಳಬೇಕಾದದ್ದು ನಮ್ಮ ಅಂತರಂಗವನ್ನು. ನನ್ನಲ್ಲೇ ಹಲವಾರು ಪಾಪಗಳನ್ನು ಇಟ್ಟುಕೊಂಡು ನಾನು ಹೇಗೆ ಇತರರಿಗೆ ಕಲ್ಲುಗಳನ್ನು ಹೊಡೆಯಲು ಸಿದ್ಧನಾಗಲಿ ಎಂದು ನಾವು ನಮ್ಮಲ್ಲೇ ಪ್ರಶ್ನಿಸಿಕೊಳ್ಳಬೇಕು. ಒಂದು ವೇಳೆ ನಮ್ಮಲ್ಲಿ ತಪ್ಪುಗಳಿಲ್ಲದೆ ನಾವು ಪ್ರಭು ಯೇಸು ಕ್ರಿಸ್ತರಂತೆ ಪರಿಶುದ್ಧರಾಗಿದ್ದರೂ ಸಹ ನಾವು ಇತರರಿಗೆ ಕಲ್ಲುಗಳನ್ನು ತೂರಲು ಸಿದ್ಧರಾಗಬಾರದು. ಬದಲಾಗಿ ಪ್ರಭು ಯೇಸು ಕ್ರಿಸ್ತರಂತೆ ಅವರಿಗೆ ನಾವು ಅವರ ಪಾಪಗಳನ್ನು ನಾವು ಕ್ಷಮಿಸಬೇಕು ಹಾಗೂ ಅವರಿಗೋಸ್ಕರ ನಾವು ಪ್ರಾರ್ಥಿಸಬೇಕು. ಅವರನ್ನು ಮನ್ನಿಸಿ ಇನ್ನು ಮುಂದೆ ಪಾಪ ಮಾಡಬೇಡ, ನಮ್ಮ ಪ್ರಾರ್ಥನೆಯ ಮೂಲಕ ಇನ್ನು ಮುಂದೆ ಅವರು ಪಾಪವನ್ನು ಮಾಡದೇ ಇರಲು ನಾವು ಅವರನ್ನು ಸಶಕ್ತಗೊಳಿಸಬೇಕು. ಪಾಪಿಗಳಾಗಿರುವಂಥ ನಾವು ಇತರರ ಪಾಪಗಳನ್ನು ಕಂಡಾಗ ನಾವು ಸಿಟ್ಟುಗೊಳ್ಳುವುದು ಬೇಡ, ಕಲ್ಲಿನಿಂದ ತೂರಿ ಅವರನ್ನು ಸಾಯಿಸಲು ಸಹ ನಾವು ಸಿದ್ಧರಾಗುವುದು ಬೇಡ. ಬದಲಾಗಿ ಪ್ರಭು ಯೇಸು ಕ್ರಿಸ್ತರಂತೆ ಕರುಣಾಮಯ ಕ್ರಿಸ್ತರಂತೆ ನಾವಾಗಲು ಬೇಕಾದಂಥ ವರದಾನಗಳಿಗಾಗಿ ಇಂದು ವಿಶೇಷವಾಗಿ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.